ಹಲೋ, ನಮಸ್ಕಾರ ಬೆಂಗಳೂರು, welcome back to my YouTube channel. So ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ಇವತ್ತು ನಾವು DHK auto consultancy used bike ಶೋರೂಮ್ಗೆ ಬಂದಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಮೀ ಬಂದು ಸಬೀರ್ ಸರ್ ಇದ್ದಾರೆ. ಬನ್ನಿ, ಅವ್ರನ್ನ ಚಾನಲ್ಗೆ welcome.
ಹಲೋ ಸರ್.
Hello sir,
hello Pavi ಅವರೇ, welcome. ಹೇಳಿ sir.
welcome back after 2 years.
Welcome back. Yes.
ಹೇಳಿ ಸರ್, ಇವತ್ತು ಸ್ಟಾಕ್ಸ್ಗಳ ಬಗ್ಗೆ ಲೋ ಬಜೆಟ್ ಇಂದ ಇರುತ್ತಾ ಇಲ್ಲ ಮಿಡ್ ರೇಂಜ್?
Sir, ನಮ್ಮ ಹತ್ರ ಸ್ಟಾರ್ಟಿಂಗ್ ಬಜೆಟ್ ಬಂದು 20,000 ಇಂದ ಇದೆ.
ಓಕೆ.
ಸೊ ನಮ್ಮ ಹತ್ರ ಮುಪ್ಪೇಟು ಇದೆ, ಗೇರ್ ಗಾಡಿ ಇದೆ. ನಿಮಗೆ KTM, Royal Enfield, Bajaj 220, Pulsar 150, 125 ಎಲ್ಲ ತರ ಸಿಗುತ್ತೆ.
Okay.
ಸೊ ಬೆಸ್ಟ್ ಆಫರ್ ನಮ್ಮ ಹತ್ರ ಏನಂದ್ರೆ ನಿಮಗೆ ಪೇಪರ್ ಫ್ರೀ ಇರುತ್ತೆ.
Okay.
RTO charges, ಯಾವುದೇ ರೀತಿ RTO charges ನಾವು ತಗೊಳ್ಳಲ್ಲ. ಮತ್ತೆ Agreement ನಿಮಗೆ ಫ್ರೀ ಇರುತ್ತೆ.
Okay.
ಸೊ ನಮ್ಮ ಹತ್ರ ಸ್ಟಾಕ್ ಬಂದು ಇವಾಗ ಪ್ರೆಸೆಂಟ್ ಎನ್ಟಾರ್ಕ್ ಇದೆ, latest model, 22 model, 23 model, 21 model, 20 model.
Agreement, RTO charges.
ಮತ್ತೆ ಪಲ್ಸರ್ ಇದೆ, 19 ಮಾಡಲ್, 16 ಮಾಡಲ್ ಇದೆ, 17 ಮಾಡಲ್ ಇದೆ, 22 ಮಾಡಲ್ ಇದೆ.
Okay. ಎಲ್ಲ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ಬಿಡೋಣ ಸರ್. ಅಂಡ್ location ಎಲ್ಲಿ ಬರುತ್ತೆ ಒಂದು ಇದೆ?
ಬನ್ನಿ ಸರ್. ಸರ್, location ಬಂದು ನಿಮ್ಗೆ ಈ ಕಡೆಯಿಂದ ಮಾರ್ಕೆಟ್ ಕಡೆಯಿಂದ ಬಂದ್ರೆ ನಿಮ್ಗೆ ಕಲಾಸಿಪಳ್ಯ ಪೊಲೀಸ್ ಸ್ಟೇಷನ್ ದಾಟಿ ಸಿಗ್ನಲ್ ಬಸಪ್ಪ ಸರ್ಕಲ್ ಅಂತ ಇದೆ. ಆ ಸರ್ಕಲ್ ದಾಟಿ ನಿಮ್ಗೆ ರೈಟ್ ಸೈಡ್ ಅಲ್ಲಿ ಸಿಕ್ಸ್ ಶಾಪ್ ನಮ್ದು DHK auto consultancy ಬರುತ್ತೆ.
ಓಕೆ.
ಸೊ ನೀವು ಜಯನಗರ ಬಸವನಗುಡಿಯಿಂದ ಬಂದ್ರೆ ನಿಮ್ಗೆ Sajjan Rao road, near Basappa circle, opposite Manappuram gold ಅಂತ ಹೇಳಿದ್ರೆ ನಿಮ್ಗೆ ಆಪೋಸಿಟ್ DHK auto consultancy ಸಿಗುತ್ತೆ.
ಓಕೆ ಸರ್, ಆ್ಯಂಡ್ ಈಗ ಕಸ್ಟಮರ್ ಏನಾದರೂ ಡೌಟ್ ಇದ್ದರೆ ಶೋರೂಮ್ಗೆ ಹೋಗಿ ಏನಾದರೂ ವಿಚಾರಿಸ್ಬೋದಲ್ಲ ಸರ್ ಸರ್ವಿಸ್ ಸೆಂಟ್ರು?
ವಿಚಾರಿಸ್ಬೋದು ಸರ್, ವಿಚಾರಿಸ್ಬೋದು. ಇಲ್ಲ ಅವರು ದೂರ ಇದ್ರೆ ಏನಾದ್ರು ನಿಮ್ ವಿಡಿಯೋ ನೋಡ್ಕೊಂಡು ಅವ್ರಿಗೆ ಏನಾದ್ರು ಇನ್ಕ್ವೈರಿ ಬೇಕಂದ್ರೆ ಕಾಲ್ ಮಾಡಿದ್ರೆ ನಮ್ಗೆ ಅವ್ರಿಗೆ ಎಲ್ಲ ನಿಮ್ಗೆ ಅಂದ್ರೆ ಕಸ್ಟಮರ್ಗೆ ನಾವು ಎಲ್ಲ ಮಾಹಿತಿ ಕೊಡ್ತೀವಿ.
Okay sir,
ಗಾಡಿ ಬಗ್ಗೆ ಇರ್ಲಿ, ಡಾಕ್ಯುಮೆಂಟ್ಸ್ ಬಗ್ಗೆ ಇರ್ಲಿ. ಬಟ್ ನಾವು ಯಾವ್ದೇ ಕಸ್ಟಮರ್ ಕಾಲ್ ರೆಸ್ಪಾನ್ಸ್ ಮಾಡಲ್ಲ ಅಂತದ್ದು ಏನಿಲ್ಲ. ಯಾರೇ ಫೋನ್ ಮಾಡಿದ್ರೆ ನಾವು ರೆಸ್ಪಾನ್ಸ್ ಕೊಡ್ತೀವಿ. ಇನ್ನೊಂದೇನಂತಂದ್ರೆ ನಿಮ್ ವಿಡಿಯೋ ನೋಡ್ಕೊಂಡ್ ಬಂದಿರೋರ್ಗೆ ನಾವು ಅಡಿಷನಲ್ ಆಗಿ ಒಂದು 10% ಡಿಸ್ಕೌಂಟ್ ಕೊಡ್ತೀವಿ ಸರ್.
ಅಡಿಷನಲ್ 10% discount.
ಹೌದು.
ಅದು ವಿಡಿಯೋದಲ್ಲಿ ಹೇಳ್ಬಿಡೋಣ ಸರ್, 10% discount.
ಹೇಳೋಣ ಸರ್, ಖಂಡಿತ ಹೋಗಿ ಹೇಳೋಣ ಸರ್.
Okay sir. So ವೀಕ್ಷಕರೇ, ನಂಬರ್, ಕಾಂಟ್ಯಾಕ್ಟ್ ಡೀಟೇಲ್, location ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ್ಯಂಡ್ ಡಿಸ್ಪ್ಲೇದಲ್ಲಿ ಸೈಡಲ್ಲಿ ಕೂಡ ಬರುತ್ತೆ, ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಬನ್ನಿ, ಆಗಲಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಹೋಂಡಾ.
ಸರ್, ಇದು Honda Shine, 15 model, single owner, insurance ಇಲ್ಲ. ಇದು ಬಂದು 43,000 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
Okay,
ಮತ್ತೆ ಈ ಗಾಡಿಗೂ ಕೂಡ ನಾವು 3 ಮಂತ್ಸ್ ನಿಮಗೆ ವ್ಯಾರಂಟಿ ಕೊಡ್ತೀನಿ. ಇದಕ್ಕೂ ಕೂಡ ನಿಮಗೆ ಫ್ರೀ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ. ಇದು ಬರ್ಗ್ಮ್ಯಾನ್ ಬಂದು Suzuki Burgman, 2019 model, single owner sir. ಇದು ಬಂದು 60,000 ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಇದು. ಇದಕ್ಕೂ ಕೂಡ ನಿಮಗೆ ರಿಜಿಸ್ಟ್ರೇಷನ್ ಫ್ರೀ ಇರುತ್ತೆ.
ರಿಜಿಸ್ಟ್ರೇಷನ್ ಫ್ರೀ.
ಹೌದು, ಯಾವುದೇ ಗಾಡಿ ತಗೊಳ್ಳಿ, ನಮ್ಮ ಹತ್ರ ರಿಜಿಸ್ಟ್ರೇಷನ್, ಕಮಿಷನ್, ಅಗ್ರಿಮೆಂಟ್ ಏನೂ ಇಲ್ಲ. ಆಸ್ it is ಗಾಡಿ ಏನಿದೆ ಆ ರೇಟ್ ತಗೊಂತೀವಿ. 3 ಮಂತ್ಸ್ ವ್ಯಾರಂಟಿ ಕೊಡ್ತೀವಿ. ಕಸ್ಟಮರ್ಗೆ ಹ್ಯಾಪಿಯಾಗಿ ಡೆಲಿವರಿ ಕೊಡ್ತೀವಿ. ಇದು ಬಂದು 23 ಮಾಡಲ್, ಸಿಂಗಲ್ ಓನರು ಸರ್.
Super sir.
ಇದು ಬಂದು 51,000 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಇದಕ್ಕೂ ಕೂಡ ನಿಮಗೆ ರಿಜಿಸ್ಟ್ರೇಷನ್ ಫ್ರೀ ಬರುತ್ತೆ.
ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜಸ್ ಇಲ್ಲ.
ಇದರಲ್ಲಿ ಯಾವುದು ಸೆಕೆಂಡ್ ಓನರ್ ಎಲ್ಲ ಯಾವ್ದು ಇರಲ್ಲ?
ಸಿಂಗಲ್ ಓನರ್. ನಮ್ಮ ಹತ್ರ ಜಾಸ್ತಿ ಸಿಂಗಲ್ ಓನರ್ ಸಿಗೋದು, ಸೆಕೆಂಡ್ ಓನರ್ ನಾವು ತಗೊಳ್ಳಲ್ಲ.
ಸಿಂಗಲ್ ಓನರ್ ಗಾಡಿ.
So, ಇದು ಬಂದು 2022 model Honda CD Deluxe ಅಂದ್ಬಿಟ್ಟು.
okay.
ಇದು ಬಂದು 55 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಇದು. ಇದು ಕೂಡ single owner with running insurance, 22 model, 5 years insurance ಬರುತ್ತೆ.
okay.
28 ವರೆಗೂ ನಿಮಗೆ ಇನ್ಶೂರೆನ್ಸ್ ರನ್ನಿಂಗ್ ಇರುತ್ತೆ. So, ಇದು ಬಂದು ಹೀರೋ ಸ್ಪ್ಲೆಂಡರ್ ಪ್ಲಸ್. ಇದು ಬಂದು 22 ಮಾಡಲ್.
ಹ್ಞೂ
ಇದು ಬಂದು ಸರ್ 68 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಇದು ಸಿಂಗಲ್ ಓನರ್, ಇದು ಕೂಡ ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಎಲ್ಲದಕ್ಕೂ ಇನ್ಶೂರೆನ್ಸ್ ರನ್ನಿಂಗ್ ಇರುತ್ತೆ.
ಹೌದು, ಎಲ್ಲದಕ್ಕೆ ಇನ್ಶೂರೆನ್ಸ್ ರನ್ನಿಂಗ್ ಇರುತ್ತೆ.
ಓಕೆ.
ಯಾವ್ದಕ್ಕೆ ಇರಲ್ಲ, ನಾವು ಕಸ್ಟಮರ್ಗೆ ಆಲ್ರೆಡಿ ಹೇಳಿರ್ತೀವಿ ಫಸ್ಟೇ.
ಹ್ಞೂ
ಬಿಫೋರ್ ಡೆಲಿವರಿ ನಾವು ಹೇಳಿ ಅವ್ರ ಹತ್ರ ಇನ್ಶೂರೆನ್ಸ್ ಏನಿದೆ ಪೇಮೆಂಟ್ ತಗೊಂತೀವಿ. ಅದು ಬಿಟ್ಟು ಬೇರೆ ಯಾವುದೇ ರೀತಿ ನಾವು ಎಕ್ಸ್ಟ್ರಾ ಚಾರ್ಜಸ್ ಮಾಡಲ್ಲ. ಸೊ ಇದು ಬಂದು CT 100, Bajaj CT 100, 2022 ಮಾಡಲ್ಲು. ಇದು ಕೂಡ ನಿಮಗೆ 60,000 ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಇದಕ್ಕೂ ನಿಮಗೆ 3 ಮಂತ್ಸ್ ವ್ಯಾರಂಟಿ ಸಿಗುತ್ತೆ ಸರ್.
Okay sir.
Sir, ಇದು Honda Activa 6G 23 ಮಾಡಲ್ಲು ಸರ್.
ಹ್ಞೂ
ಇದು 75 ಹೇಳ್ತಿದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಸಿಂಗಲ್ ಓನರ್ ವಿತ್ ಇನ್ಶೂರೆನ್ಸ್ ಬರುತ್ತೆ. ಇದಕ್ಕೂ ಕೂಡ ನಿಮ್ಗೆ ಯಾವುದೇ ರೀತಿ RTO charges, agreement charges ಯಾವುದು ತಗೊಳಲ್ಲ.
ಯಾವುದು ತಗೊಳ್ಳಲ್ಲ.
ಆಸ್ it is ಗಾಡಿ ವ್ಯಾಪಾರ ಆದ್ರೆ ನಿಮ್ಗೆ ಹ್ಯಾಪಿಯಾಗಿ ನಾವು ಡೆಲಿವರಿ ಕೊಡ್ತೀವಿ.
ಓಕೆ.
ಇದು ಬಂದು 22 ಮಾಡಲ್ಲು ಹೋಂಡಾ ಆಕ್ಟಿವಾ.
ಹ್ಞೂ
ಇದು 70,000 ಹೇಳ್ತಿದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಇದು Honda Activa 6G 22 ಮಾಡಲ್. ಸೊ ಇದು ಬಂದು 23 ಮಾಡಲ್ಲು, 75 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. TVS Ntorq, ಇದಕ್ಕೂ ಕೂಡ ನಿಮ್ಗೆ 3 ಮಂತ್ಸ್ ವ್ಯಾರಂಟಿ ಕೊಡ್ತೀವಿ. ಇದು 20 ಮಾಡಲ್.
ಏನಾದರೂ ಹಾಂ ಹಾಂ
TVS Ntorq 20 ಮಾಡಲ್. ಇದು 68 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಇದಕ್ಕೂ ಕೂಡ ನಿಮಗೆ ವ್ಯಾರಂಟಿ ಸಿಗುತ್ತೆ. ಇದು ಕೂಡ ನಿಮಗೆ ಇನ್ಶೂರೆನ್ಸ್ ರನ್ನಿಂಗ್ ಇದೆ ಸರ್. ಇದು ಬಜಾಜ್ ಪಲ್ಸರ್ 150, 2015 ಮಾಡಲ್. ಇದು 40,000 ರೂಪಾಯಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಓಕೆ.
ಇದು ಪಲ್ಸರ್, ಬಜಾಜ್ ಪಲ್ಸರ್ ಬಂದು 125 cc, 55 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಹಂಗೆ ಬಜಾಜ್ 220 ಇದೆ ನೋಡಿ, 21 ಮಾಡಲು, 1,10,000 ರೂಪಾಯಿ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಎಷ್ಟಾಗ್ಬೋದು ಅದು ಫೈನಲ್ಲು?
ಅದೇ ಸರ್, ಒಂದು 5% ಡಿಸ್ಕೌಂಟ್ ಕೊಡ್ತೀವಿ. ನಿಮ್ ಕಡೆಯಿಂದ ಬಂದ್ರೆ 10% ಕೊಡ್ತೀವಿ, ಡೈರೆಕ್ಟ್ ಆಗಿ ಬಂದ್ರೆ 5% ಕೊಡ್ತೀವಿ.
5%.
ಹೌದು.
ಪೆಟ್ರೋಲ್ ಏನಾದರೂ ಫ್ರೀ ಕೊಡ್ತೀರಾ?
ಪೆಟ್ರೋಲ್ ಇಲ್ಲ ಸರ್, ಏನು ಫ್ರೀ ಗಿರಿ ಇಲ್ಲ. ಡೈರೆಕ್ಟ್ ನಾವು ಡೈರೆಕ್ಟ್ ರಿಜಿಸ್ಟ್ರೇಷನ್ ಕೊಡ್ತೀವಿ. ಪೆಟ್ರೋಲ್ ಅಂತ ಹೇಳ್ತಾರೆ ತುಂಬಾ ಜನ, ಬಟ್ ಅದ್ರಲ್ಲೇ ತಗೊಂಡ್ಬಿಡ್ತಾರೆ. ನಾವು ಡೈರೆಕ್ಟ್ ರಿಜಿಸ್ಟ್ರೇಷನ್, ಯಾಕಂದ್ರೆ ಕರ್ನಾಟಕ, ಬೆಂಗಳೂರು ಒಂದೊಂದು ಇರುತ್ತೆ.
ಹಾಂ
ಬೆಂಗಳೂರಲ್ಲಿ ಟ್ರಾನ್ಸ್ಫರ್ ಕೊಟ್ರೆ 1,500, 2,000, ಆಚೆ ಕಡೆ ಹೋದ್ರೆ 2,000, 3,000 ಅಂತಾರೆ.
ಹಾಂ
ನಾವೆಲ್ಲ ಏನಿಲ್ಲ, ಡೈರೆಕ್ಟ್ ರಿಜಿಸ್ಟ್ರೇಷನ್ ಫ್ರೀ ಕೊಡ್ತೀನಿ ನಿಮ್ಗೆ. 3 ಮಂತ್ಸ್ ವ್ಯಾರಂಟಿನೂ ಕೊಡ್ತೀನಿ. ಏನಾದ್ರೂ ಆದ್ರೆ ರಿಪೇರಿ ಮಾಡಿಸ್ಕೊಡ್ತೀನಿ.
ಫ್ರೀ.
ಪಾರ್ಟ್ಸ್ ಕಸ್ಟಮರೇ ಕೊಡಿಸ್ಬೇಕು ಸರ್.
ಓಕೆ ಸರ್. ನೆಕ್ಸ್ಟ್.
ಇದು R15 V4, 2022 model, 1,70,000 ರೂಪಾಯಿ ಕೊಡ್ತೀನಿ ನೋಡಿ.
1,70,000.
170 ಕೊಡ್ತೀನಿ. ಇದು KTM RC 200, 16 model, single owner, insurance ಎಲ್ಲ ಇದೆ. ಇದು ಬರೀ ನಿಮಗೆ 135 ಕೊಟ್ಬಿಡ್ತೀನಿ.
Single owner ಏನಾ ಅದು?
Single owner.
Okay.
Bullet ನೋಡಿ ಸರ್, BS3 bullet ತುಂಬಾ ಕಸ್ಟಮರ್ಸ್ ಲೈಕ್ ಮಾಡ್ತಾರೆ. ಈ ತುಮಕೂರು ಅವರು, ಚಿಂತಾಮಣಿ, ತುಮಕೂರು, ರಾಯಚೂರು ಬುಲೆಟ್ ಅಂದ್ರೆ ತುಂಬಾನೇ ಪ್ರೀತಿ ಅವರಿಗೆ. ಆ ಗಾಡಿ 2014 ಮಾಡಲ್, ಸಿಂಗಲ್ ಓನರ್ ನೋಡಿ, ಗಂತರ ಇದೆ. ಇದು ಬಂದು 1,15,000 ರೂಪಾಯಿ ಕೊಟ್ಬಿಡ್ತೀನಿ, 14 ಮಾಡಲು.
BS3 engine ಬರುತ್ತೆ ಇದು.
BS3 engine. ಮತ್ತೆ KTM Duke ಇದೆ ನೋಡಿ sir, 2015 model, single owner, insurance ಇಲ್ಲ ಇದಕ್ಕೆ. ಇದು ಬಂದು 1,18,000 ರೂಪಾಯಿ ಕೊಡ್ತೀನಿ. ಇದು KTM Duke ಯಾರು ಕೊಡಲ್ಲ. 2022 ಮಾಡಲ್ ಸ್ಪ್ಲೆಂಡರ್ ಇದೆ ನೋಡಿ. ಇದು ಬಂದು ನಿಮ್ಗೆ 65 ಕೊಡ್ತೀನಿ ವಿತ್ ಸೆಲ್ಫ್ ಗಾಡಿ.
65,000.
22 ಮಾಡಲ್ 65ಗೆ ಕೊಡ್ತೀನಿ.
ಹೊಸದು ಎಷ್ಟಿರ್ಬೋದು ಸರ್ ಅದು?
ಸರ್, ಅದು 90,000 ರೂಪಾಯಿ ಚಿಲ್ಲರೆ ಇದೆ ಸರ್ ಅದು.
90,000 ಚಿಲ್ಲರೆ ಇದೆ.
ಹೌದು, ಗಾಡಿನೂ ಕಮ್ಮಿ ಓಡಿದೆ. ಎಷ್ಟು ಅದು? 15,000 ಕಿಲೋಮೀಟರ್ ಓಡಿದೆ ಶೋರೂಮ್ ಇಂದ. ಬೇಕಾದ್ರೆ ಕಸ್ಟಮರ್ ಡೌಟ್ ಇದ್ರೆ ಅವ್ರು ತೋರಿಸ್ಕೋಬಹುದು.
ಓಕೆ, ಸೊ ವೀಕ್ಷಕರೇ, ನೀವು ನೋಡಿರ್ಬೋದು ಇವತ್ತು ಸ್ಟಾಕ್ಸ್ಗಳ ಬಗ್ಗೆ ನಮ್ಮ ಸಬೀರ್ ಭಾಯ್ ಅವರು ಸೂಪರಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಕವರ್ ಆಗಿದೆ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಇವ್ರ ನಂಬರ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ. ಬನ್ನಿ, ಅವ್ರ ಹತ್ರ ಮಾತಾಡೋಣ. ಹೇಳಿ ಸರ್, ಮಾಡಿದ್ದೀರಾ? ಆ್ಯಂಡ್
ಸರ್, ನಮ್ಮ ಹತ್ರ ಏನಂತಂದ್ರೆ ಬಜಾರಲ್ಲಿ ಸುಮಾರು ಅಂಗಡಿಗಳಿದೆ.
ಹಾಂ ಹಾಂ
ಸೊ ಇಲ್ಲಿ 120 ಶಾಪ್ಸ್ ಇದೆ. ಸೊ ನಮ್ಮ ಹತ್ರ ಏನ್ ಡಿಫ್ರೆನ್ಸ್ ಅಂದ್ರೆ, ನಾವು ಯಾವುದೇ ರೀತಿ ಅಗ್ರಿಮೆಂಟ್ ಚಾರ್ಜಸ್, ಕಮಿಷನ್ ಬೇಸಿಸ್ ಎಲ್ಲ ಬಿಸ್ನೆಸ್ ಮಾಡ್ತಾರಲ್ಲ, ಆ ಥರ ನಾವು ಯಾವುದು ಮಾಡಲ್ಲ.
ಓಕೆ ಓಕೆ ಹ್ಞೂ
ಮತ್ತೆ ಅಗ್ರಿಮೆಂಟ್ RTO charges ಇರುತ್ತೆ. ನಿಮ್ಮ ಹೆಸರು ಟ್ರಾನ್ಸ್ಫರ್ ಮಾಡೋಕ್ಕೆ 1500, 2000 ತಗೊಂತಾರೆ.
ಓಕೆ,
ಅದು ಕೂಡ ನಾವು ಮಾಡಲ್ಲ.
1000 ಆಗುತ್ತೆ. ಓಕೆ,
ಆಸ್ it is ಗಾಡಿ ವ್ಯಾಪಾರ ಏನಿರುತ್ತೋ, ಏನು ಬಿಸ್ನೆಸ್ ರೇಟ್ ಇರುತ್ತೋ ಅಷ್ಟೇ ಮಾತ್ರ ತಗೊಂತೀವಿ.
ಹ್ಞೂ
ಸೊ ನಮ್ಮ ಹತ್ರ ಯಾವುದೇ ಮಾಡಲ್ ತಗೊಳ್ಳಿ, 3 ಮಂತ್ಸ್ ನಿಮಗೆ ವ್ಯಾರಂಟಿ.
ಹ್ಞೂ
ವ್ಯಾರಂಟಿ, ಗ್ಯಾರಂಟಿ ಅಲ್ಲ, ವ್ಯಾರಂಟಿ.
ವಾರಂಟಿ.
ಸೊ ನೀವು ಯಾರು ಏನಾದರೂ ಡೆಲಿವರಿ ಬಿಫೋರು ನೀವು ಮೆಕ್ಯಾನಿಕ್ ತೋರಿಸ್ತೀರ ಅಂದ್ರೆ ತೋರಿಸ್ಕೋಬೋದು, ಶೋರೂಮಲ್ಲಿ ತೋರಿಸ್ತೀರ ಅಂದ್ರೆ ತೋರಿಸ್ಕೋಬೋದು.
ಓಕೆ, ಹ್ಞೂ
ನಾವು ತೋರ್ಸಕ್ಕೆ ನಿಮಗೆ ಅವಶ್ಯಕತೆ ಕೊಡ್ತೀವಿ. ಬೇರೆಯವ್ರ ಥರ ಇಲ್ಲ, ಇಲ್ಲೇ ಮೆಕ್ಯಾನಿಕ್ ಕರ್ಕೊ ಬನ್ನಿ, ಇಲ್ಲೇ ತೋರಿಸ್ಕೊಳ್ಳಿ ಅಂತ ಏನಿಲ್ಲ. ನಿಮ್ದು ಮೆಕ್ಯಾನಿಕ್ ಇದ್ರೆ ನೀವು ತೊಗೊಂಡೋಗಿ ತೋರಿಸ್ಬೋದು.
ಓಕೆ ಸರ್.
ಮತ್ತೆ ನಮ್ಮದು ಶಾಪು ಬಂದು 5 ಇಯರ್ಸಿಂದ ಇದೆ ಇಲ್ಲಿ.
ನಾನೇ 2 ಇಯರ್ಸ್ ಮುಂಚೆ ಇಲ್ಲಿ ವೀಡಿಯೋ ಮಾಡಿದ್ದೀನಲ್ವಾ, ಸೆಕೆಂಡ್ ವಿಡಿಯೋ ಮಾಡ್ತಾ ಇರೋದು.
ಇದು ಸೆಕೆಂಡ್ ವಿಡಿಯೋ ನೀವು ಮಾಡ್ತಾ ಇರೋದು. ಸೊ ನಿಮ್ಮ ಚಾನಲ್ ಕಡೆಯಿಂದ ತುಂಬಾ ಕಸ್ಟಮರ್ಸ್ ಬಂದರು, ನಾವು ಬಿಸ್ನೆಸ್ಸು ಮಾಡಿದ್ದೀವಿ. ನಿಮ್ದು ಈ ವಿಡಿಯೋ ನೋಡ್ಕೊಂಡ್ ಬಂದ್ರೆ ನಾವು ಅಡಿಷನಲ್ ಆಗಿ 10% ಡಿಸ್ಕೌಂಟ್ ಕೊಡ್ತೀವಿ, ಖಂಡಿತವಾಗ್ಲೂ ಕೊಡ್ತೀವಿ.
10% ಡಿಸ್ಕೌಂಟ್ಸ್. ಆ್ಯಂಡ್ ಈಗ ಸ್ಟಾಕ್ಸ್ಗಳು ಇಷ್ಟೇ ಇರೋದು, ಬೇರೆ ಸ್ಟಾಕ್ಸ್ಗಳು ಕಸ್ಟಮರು?
ಸರ್, ಸ್ಟಾಕ್ಸ್ ಅಲ್ಲಿ ಅಂದ್ರೆ ಈಗ ನಮ್ಮ ಶಾಪ್ ಚಿಕ್ಕದು.
ಹಾಂ, ಓಕೆ,
ಇಲ್ಲಿ ರೋಡಲ್ಲಿ ನಿಲ್ಸಿದ್ರೆ ನೋ ಪಾರ್ಕಿಂಗ್ ಚಾರ್ಜಸ್ ಹಾಕ್ತಾರೆ, ಫೈನ್ ಪೊಲೀಸ್ ಅವರು.
ಹಾಂ, ಅದು ಬೇರೆ ಇದೆ.
ಅದಕ್ಕೆ ನಾವೇನ್ ಮಾಡ್ತೀವಿ, ಗೋಡನ್ ಅಲ್ಲಿ ಹಾಕ್ಬಿಡ್ತೀವಿ.
ಓಕೆ
ಸೊ ನಮ್ಮ ಹತ್ರ ಯಾವ ಗಾಡಿ ಇರಲ್ಲ, ಆ ಗಾಡಿ ನಾವು ವಿತಿನ್ 10 ಮಿನಿಟ್ಸ್ ಅಲ್ಲಿ ನಾವು ತರಿಸ್ಕೊಡ್ತೀವಿ ಕಸ್ಟಮರ್ಸ್ಗೆ.
ಓಕೆ, ಕಸ್ಟಮರ್ ರಿಕ್ವೈರ್ಮೆಂಟ್ಸ್ ಏನೇ ಇದ್ರು.
ಒಂದೇ ಗಾಡಿ ಅಲ್ಲ, ಈಗ ಒಂದು ಬಂದ್ರು ಅವರು KTM Duke ಬೇಕಂತ, ಈ ಗಾಡಿ ತೋರಿಸ್ತೀವಿ ಫಸ್ಟ್. ಅವ್ರಿಗೆ ಇಷ್ಟ ಆಗಿಲ್ಲ ಅಂದ್ರೆ ಇದೇ ತರ ಒಂದು ಐದು ಗಾಡಿನ ತೋರಿಸ್ತೀವಿ. ಬಜಾರಲ್ಲಿ ಇರೋದು ಇಲ್ಲ ನಮ್ಮ ಹತ್ರ ಗೋಡನ್ ಅಲ್ಲಿ ಇರೋದು ತೋರಿಸ್ತೀವಿ.
ಓಕೆ
ಅವ್ರು ಯಾವ್ದು ಲೈಕ್ ಮಾಡ್ತಾರೆ ಆ ಗಾಡಿನ ಅವ್ರಿಗೆ ಡೀಲ್ ಮಾಡ್ಕೊಡ್ತೀವಿ.
ಓಕೆ. ಸೊ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಫಾಲೋ ಮಾಡಿ. And thank you for watching. Bye bye, peace out.